ಹಲೋ ಗೆಳೆಯರೇ, ನಾನು ಈಗ ಹೇಳಲಿರುವ ಕತೆ ನಿಮ್ಮ ಜೀವನವನ್ನು ಬದಲಾಯಿಸಬಹುದು. ಆದರೆ ಅದು ಪರಿಣಾಮ ಬೀರಬೇಕಾದರೆ ನೀವು ಎಚ್ಚರಿಕೆಯಿಂದ ಕೇಳಬೇಕು. ಇದು ಒಂದು ಜಿಂಕೆಯ ಕತೆ. ಒಮ್ಮೆ ಒಂದು ಜಿಂಕೆ ಕಾಡಿನಲ್ಲಿ ನೀರಿಗಾಗಿ ಹುಡುಕುತ್ತಿತ್ತು. ಅದು ತುಂಬಾ ಬಾಯಾರಿಕೆಯಿಂದಿತ್ತು ಮತ್ತು ಬಹಳ ಹೊತ್ತಿನಿಂದ ನೀರು ಸಿಗದೆ ಹುಡುಕುತ್ತಲೇ ಇತ್ತು. ಸ್ವಲ್ಪ ಹೊತ್ತು ಅಲೆದಾಡಿದ ನಂತರ ಆ ದಣಿದ ಜಿಂಕೆ ವಿಶ್ರಾಂತಿಗಾಗಿ ಒಂದು ಪೊದೆಯ ಕೆಳಗೆ ಕುಳಿತುಕೊಂಡಿತು. ಇದ್ದಕ್ಕಿದ್ದಂತೆ ಅದಕ್ಕೆ ಹರಿಯುವ ನೀರಿನ ಶಬ್ದ ಕೇಳಿಸಿತು. ಅದು ಬೇಗ ಎದ್ದು ಆ ಶಬ್ದದ ಕಡೆಗೆ ನಡೆಯಿತು. ಸ್ವಲ್ಪ ಹೊತ್ತಿನಲ್ಲೇ ಅದರ ಮುಂದೆ ಒಂದು ದೊಡ್ಡ ನದಿ ಕಾಣಿಸಿತು. ನದಿಯ ದೃಶ್ಯವನ್ನು ನೋಡಿದ ಜಿಂಕೆ ಹೊಸ ಜೀವ ಸಿಕ್ಕಂತೆ ಅತ್ಯಂತ ಸಂತೋಷಗೊಂಡಿತು. ಅದು ಆನಂದದಿಂದ ನದಿಯ ಕಡೆಗೆ ಓಡಿ ನೀರು ಕುಡಿಯಲು ಬಾಗಿತು. ಬಾಗಿದ ಕೂಡಲೇ ಅದು ತನ್ನ ಬಲ ಕಡೆಗೆ ನೋಡಿತು. ಅಲ್ಲಿ ಒಬ್ಬ ಬೇಟೆಗಾರ ಬಿಲ್ಲು ಹಿಡಿದು ಗುರಿ ಹಿಡಿದಿರುವುದು ಕಂಡಿತು. ನಂತರ ಜಿಂಕೆ ಎಡಕ್ಕೆ ನೋಡಿತು. ಅಲ್ಲಿ ಒಂದು ಸಿಂಹ ಪೊದೆಯ ಹಿಂದೆ ಅಡಗಿತ್ತು. ಜಿಂಕೆ ತನ್ನ ಹಿಂದೆಯೂ ನೋಡಿತು. ಅಲ್ಲಿ ತನ್ನ ಕಡೆಗೆ ಹರಡುತ್ತಿರುವ ದೊಡ್ಡ ಬೆಂಕಿ ಕಂಡಿತು. ಈಗ ಜಿಂಕೆ ಎಲ್ಲಾ ಕಡೆಯಿಂದಲೂ ಸುತ್ತುವರಿಯಲ್ಪಟ್ಟಿತ್ತು. ಮುಂದೆ ನದಿ, ಬಲಕ್ಕೆ ಬೇಟೆಗಾರ, ಎಡಕ್ಕೆ ಸಿಂಹ ಮತ್ತು ಹಿಂದೆ ಬೆಂಕಿ ಇತ್ತು. ಜಿಂಕೆ ಎಲ್ಲಿ ಹೋಗಬೇಕೆಂದು ಯೋಚಿಸಿತು. ನಂತರ ಅದು ತನ್ನೊಳಗೆ ಹೇಗಾದರೂ ಸಾಯಬಹುದೆಂದು ಮೊದಲು ನೀರು ಕುಡಿಯಬೇಕೆಂದುಕೊಂಡಿತು. ಅದು ಶಾಂತವಾಗಿ ನೀರು ಕುಡಿಯುವುದನ್ನು ಮುಂದುವರಿಸಿತು. ಸ್ವಲ್ಪ ಹೊತ್ತಿನಲ್ಲೇ ಕಪ್ಪು ಮೋಡಗಳು ಆಕಾಶವನ್ನು ಆವರಿಸಿ ಭಾರೀ ಮಳೆ ಶುರುವಾಯಿತು. ಮಳೆಯಿಂದ ಬೆಂಕಿ ನಂದಿತು, ಬೇಟೆಗಾರನ ಗುರಿ ತಪ್ಪಿತು. ಬಾಣ ಸಿಂಹಕ್ಕೆ ತಗುಲಿತು. ಸಿಂಹ ಬೇಟೆಗಾರನನ್ನು ಬೆನ್ನಟ್ಟಲು ಶುರು ಮಾಡಿತು. ಇದನ್ನು ನೋಡಿ ಜಿಂಕೆ ತನ್ನ ತಲೆ ಎತ್ತಿತು. ಈಗ ಬಲಕ್ಕೆ ಬೇಟೆಗಾರನಿರಲಿಲ್ಲ, ಎಡಕ್ಕೆ ಸಿಂಹವಿರಲಿಲ್ಲ ಮತ್ತು ಬೆಂಕಿ ಆರಿಹೋ. ಈ ಕತೆ ನಮಗೆ ತೋರಿಸುವುದೇನೆಂದರೆ, ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಸಮಸ್ಯೆಗಳು ಒಟ್ಟಿಗೆ ಹಲವು ದಿಕ್ಕುಗಳಿಂದ ಬರಬಹುದು. ಆದರೆ ನಾವು ಗಾಬರಿ ಪಡಬಾರದು. ಅಂತಹ ಸಂದರ್ಭಗಳಲ್ಲಿ ಜಿಂಕೆ ನೀರು ಕುಡಿಯುವುದರ ಮೇಲೆ ಗಮನ ಕೇಂದ್ರೀಕರಿಸಿದಂತೆ ನಾವು ಶಾಂತವಾಗಿದ್ದು ನಮ್ಮ ಗುರಿಯ ಮೇಲೆ ಗಮನ ಕೇಂದ್ರೀಕರಿಸಬೇಕು. ಮನುಷ್ಯರು ಸಹ ಯಶಸ್ಸಿಗೆ ಹತ್ತಿರವಾಗುತ್ತಾರೆ, ಆದರೆ ಕುಟುಂಬದ ಸಮಸ್ಯೆಗಳು ಅಥವಾ ಹಣಕಾಸಿನ ತೊಂದರೆಗಳಂತಹ ಸಮಸ್ಯೆಗಳನ್ನು ಎದುರಿಸಿದಾಗ ಹೆದರುತ್ತಾರೆ. ಆದರೆ ನೀವು ಗಾಬರಿ ಪಡಬಾರದು. ನಿಮ್ಮ ಕೆಲಸದ ಮೇಲೆ ಗಮನ ಕೇಂದ್ರೀಕರಿಸಿ. ಕೊನೆಗೆ ಜಗತ್ತು ನಿಮ್ಮನ್ನು ಗುರುತಿಸುತ್ತದೆ. ಈ ಕತೆ ನಿಮಗೆ ಇಷ್ಟವಾಯಿತು ಎಂದು ನಾನು ಭಾವಿಸುತ್ತೇನೆ. ನೆನಪಿಡಿ, ಇತರ ಅಭಿಪ್ರಾಯಗಳ ಬಗ್ಗೆ ಚಿಂತಿಸಬೇಡಿ. ನಿಮ್ಮ ಕೆಲಸವನ್ನು ಮುಂದುವರಿಸಿ. ಕೊನೆಗೆ ಜಗತ್ತು ನಿಮ್ಮನ್ನು ಗೌರವಿಸುತ್ತದೆ.